ಇನ್ನು ಮೂಡಾ ಪ್ರಕರಣದಲ್ಲಿ ಇಡಿ ಸಮನ್ಸ್ ತೀರ್ಪು ಕಾಯ್ದಿಟ್ಟಂತಹ ಹಿನ್ನೆಲೆಯಲ್ಲಿ ಈಗ ವಕೀಲರು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಇಡಿ ಮಧ್ಯಪ್ರವೇಶ ಕಾನೂನು ಬಾಹಿರ ಆಗಿದೆ ಅಂತ ಧಾರವಾಡದಲ್ಲಿ ವಕೀಲ ಸಮೃದ್ಧ ಹೆಗಡೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸಿ ವಿ ನಾಗೇಶ್ ತಂಡದ ವಕೀಲ ಸಮೃದ್ಧ ಹೆಗಡೆ ಅವರು ಈ ರೀತಿ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಒಂದು ಸಂಸ್ಥೆಯಿಂದ ಕೇಸ್ ತನಿಖೆಯಾಗುವಾಗ ಮತ್ತೊಂದು ಸಂಸ್ಥೆ ತನಿಖೆ ಮಾಡುವುದು ತಪ್ಪು, ಈ ವಿಚಾರವನ್ನೇ ನಾವು ವಾದದಲ್ಲಿ ಮಂಡಿಸಿದ್ದೇವೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಡಾ ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳು ಅಂದರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ರು ತನಿಖೆ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ. ಈ ಒಂದು ಪ್ರಕರಣದ ರದ್ದತಿಗೆ ವಾದವನ್ನು ಕೂಡ ಮಂಡಿಸಲಾಗಿತ್ತು. ಸದ್ಯಕ್ಕೆ ಈ ಒಂದು ಪ್ರಕರಣವನ್ನು ತನಿಖೆ ನಡೆಸಬಾರದು, ನೋಟಿಸ್ ಜಾರಿ ಮಾಡಬಾರದು ಅಂತ ಒಂದು ಕೋರ್ಟ್ ಸೂಚನೆಯನ್ನು ಕೂಡ ಕೊಟ್ಟಿದೆ. ಆ ಬಗ್ಗೆ ವಕೀಲ ಸಮೃದ್ಧ ಹೆಗಡೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇಂದ ಹುಟ್ಟಿ ಬಂದ ಇಡಿ ಪ್ರಕರಣವನ್ನು ರದ್ದು ಮಾಡಲು ಅದು ಕಾನೂನು ಬಾಹಿರ ಅಂತ ಹೇಳಿ ನಮ್ಮ ಹಿರಿಯ ವಕೀಲರಾದ ಸಿ ವಿ ನಾಗೇಶ್ ಅವರು, ಸಂದೇಶ್ ಚೌಟ ಅವರು, ಆಮೇಲೆ ವಿಕ್ರಮ್ ಹುಲ್ಗೋಲ್ ಅವರು ಸುದೀರ್ಘವಾಗಿ ಮಾ ವಾದವನ್ನು ಮಂಡಿಸಿದರು. ಆಗಲೇ ಲೋಕಾಯುಕ್ತ ಒಂದು ಸಂಸ್ಥೆ ತನಿಖೆ ನಡೆಸ್ತಾ ಇದ್ದಾಗ ಅದೇ ಒಫೆನ್ಸ್ ಮೇಲೆ ಇಡಿ ತನಿಖೆ ನಡೆಸೋ ನಡೆಸುವುದು ತಪ್ಪು ಅಂತ ವಾದ ಮಂಡಿಸಿದ್ದಾರೆ. ಇವಾಗ P M L A act attract ಆಗಬೇಕು ಅಂದರೆ ಮೊದಲು ಒಬ್ಬ ವ್ಯಕ್ತಿ ಇರಬೇಕು, ಆ ವ್ಯ ಒಂದು ಪ್ರಕರಣ ನಡೀತಾ ಇರಬೇಕು, ಆ ಅಪರಾಧದಿಂದ ಗಳಿಸುವ ಒಂದು ಆಸ್ತಿ ಇರಬೇಕು, ಆಮೇಲೆ ಒಂದು ಲಾಂಡ್ರಿಂಗ್ ಮಾಡುವ ಒಂದು ಪ್ರಯತ್ನ ಇರಬೇಕು ಅಥವಾ ಒಂದು ಚಟುವಟಿಕೆ ಇರಬೇಕು. ಈ ನಮ್ಮ ಕೇಸಿನಲ್ಲಿ ಒಂದು ಅಪರಾಧದಿಂದ ಗಳು ಗಳಿಸುವ ಆಸ್ತಿನೂ ಇಲ್ಲ, ಹಾಗೆ ಒಂದು ಲಾಂಡ್ರಿಂಗ್ ಮಾಡುವ ಅಟೆಂಪ್ಟು ಇಲ್ಲ, ಒಂದು ಚಟುವಟಿಕೆನೂ ಇಲ್ಲ. ಈ ಕೇಸಲ್ಲಿ P M L A act ಬರಲ್ಲ ಅಂತ ನಾವು ಸುದೀರ್ಘವಾಗಿ ವಾದ ಮಂಡಿಸಿದ್ವಿ. ಹಲವಾರು ಸುಪ್ರೀಂ ಕೋರ್ಟಿನ ತೀರ್ಪುಗಳನ್ನು ನಾವು ರಿಲೈ ಮಾಡಿದ್ವಿ. ಹಾಗೆಯೇ ನಮ್ಮ ವಿರುದ್ಧವಾಗಿ ಇ ಡಿ ಅವರು ಅರವಿಂದ್ ಕಾಮತ್ ಅವರು ಇ ಡಿ ಪರವಾಗಿ ವಾದ ಮಂಡಿಸಿದ್ರು. ಈಗ ಮ್ಯಾಟ್ರಿಕ್ ಜಜ್ಮೆಂಟಿಗೆ ತೀರ್ಪಿಗಾಗಿ ರಿಸರ್ವ್ ಆಗಿದೆ. ಅದು ಮಾಡೋಕ್ಕೆ ಗೊತ್ತಿಲ್ಲ ನಮಗೆ, ನ್ಯಾಯಾಧೀಶರ ಪ್ರಕಾರ ಕಾನೂನಿನ ಪ್ರಕಾರ ತೀರ್ಪನ್ನು ನಡೀತದೆ. Thank you. ಇಂದು ಮೂಡ ಪ್ರಕರಣದಿಂದ ಹುಟ್ಟಿ ಬಂದ ಇ ಡಿ ಪ್ರಕರಣವನ್ನು ರದ್ದು ಮಾಡಲು ಅದು ಕಾನೂನು ಬಾಹಿರ ಅಂತ ಹೇಳಿ ನಮ್ಮ ಹಿರಿಯ ವಕೀಲರಾದ ಸಿ ವಿ ನಾಗೇಶ್ ಅವರು, ಸಂದೇಶ್ ಚೌಟ ಅವರು, ಆಮೇಲೆ ವಿಕ್ರಮ್ ಹುಲ್ಗೋಲ್ ಅವರು ಸುದೀರ್ಘವಾಗಿ ಮಾ ವಾದವನ್ನು ಮಂಡಿಸಿದರು. ಆಗಲೇ ಲೋಕಾಯುಕ್ತ ಒಂದು ಸಂಸ್ಥೆ ತನಿಖೆ ನಡೆಸ್ತಾ ಇದ್ದಾಗ ಅದೇ ಒಫೆನ್ಸ್ ಮೇಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.